ವಾಸ್ತುಶಾಸ್ತ್ರದ ಪ್ರಕಾರ ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗಬಾರದು ಅಂತ ಹೇಳಲಾಗಿದೆ. ಇದು ಮೂಢನಂಬಿಕೆಯೇ ಅಥವಾ ವೈಜ್ಞಾನಿಕ ಕಾರಣ ಇದೆಯಾ ಅನ್ನೋದನ್ನ ನಾನಿವತ್ತು ನಿಮಗೆ ವಿವರಿಸ್ತೇನೆ. ನಾನು ಸಂದೀಪ್, ಆರ್ಕಿಟೆಕ್ಟ್. ನೀವು ಎಂಟು ಗಂಟೆ ಮಲಗಿದ್ರೂ ದಿನವಿಡೀ ಸುಸ್ತಾಗುತ್ತಾ? ರಾತ್ರಿ ಮಲಗಿದ್ದಾಗ ಕೆಟ್ಟ ಕನಸುಗಳು ಬರುತ್ತಿವೆಯಾ? ಬಹುಶಃ ಇದಕ್ಕೆ ನಿಮ್ಮ ಹಾಸಿಗೆಯ ದಿಕ್ಕು ಕಾರಣವಾಗಿರಬಹುದು. ಮೂಲಭೂತವಾಗಿ ಉತ್ತರ ಧ್ರುವವು ತನ್ನ ಕಾಂತೀಯ ಸೆಳೆತದಿಂದ ಇಡೀ ಭೂಭಾಗವನ್ನು ಉತ್ತರಕ್ಕೆ ಸೆಳೆಯುತ್ತಿರುತ್ತೆ. ಅದಕ್ಕಾಗಿಯೇ ನಮ್ಮ ಭಾರತೀಯ ಉಪಖಂಡದಲ್ಲಿ ಭೂಮಿ ಪ್ರತಿ ವರ್ಷ ನಾಲ್ಕು ಸೆಂಟಿಮೀಟರ್ಗಳಷ್ಟು ಕುಗ್ಗುತ್ತಿದೆ. ಇದರ ಪರಿಣಾಮವಾಗಿ ಹಿಮಾಲಯ ಪರ್ವತ ಶ್ರೇಣಿಗಳ ಎತ್ತರ ಕೂಡ ಪ್ರತಿ ವರ್ಷ ಹೆಚ್ಚಾಗ್ತಾ ಹೋಗ್ತಿದೆ. ಅಷ್ಟು ಬಲವಾದ ಸೆಳೆತವಿರುವ ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿದಾಗ ಅದು ನಮ್ಮ ದೇಹದ ಸಂಪೂರ್ಣ ರಕ್ತವನ್ನ ನಿಧಾನವಾಗಿ ಮೆದುಳಿನ ಕಡೆಗೆ ಸೆಳೆಯುತ್ತಿರುತ್ತದೆ. ಮೆದುಳಿನಲ್ಲಿರುವ ನರಗಳು ನಮ್ಮ ಕೂದಲಿಗಿಂತಲೂ ತೆಳುವಾಗಿರುತ್ತವೆ. ಅಂತಹ ಸೂಕ್ಷ್ಮ ನರಗಳೊಳಗೆ ಈ ಕಾಂತೀಯ ಸೆಳೆತದಿಂದಾಗಿ ರಕ್ತವು ಒತ್ತಡದಿಂದ ಪ್ರವೇಶಿಸುತ್ತದೆ. ಇದರಿಂದ ನಮಗೆ ನೆಮ್ಮದಿಯ ನಿದ್ರೆ ಬರೋದಿಲ್ಲ. ಅದಕ್ಕಾಗಿಯೇ ಮಲಗುವಾಗ ಕೆಟ್ಟ ಕನಸುಗಳು, ತಲೆನೋವು, ಕಿರಿಕಿರಿಯಿಂದಾಗಿ ಗುಣಮಟ್ಟದ ನಿದ್ರೆ ಸಿಗೋದಿಲ್ಲ. ನೀವು ಎಂಟು ಗಂಟೆ ಮಲಗಿದ್ರೂ ದಿನವಿಡೀ ಸುಸ್ತಾಗಿಯೇ ಇರ್ತದೆ. ನಿಮಗೂ ಹೀಗಾಗುತ್ತಿದ್ರೆ ಒಮ್ಮೆ ನಿಮ್ಮ ಹಾಸಿಗೆಯ ದಿಕ್ಕನ್ನು ಪರೀಕ್ಷಿಸಿಕೊಳ್ಳಿ. ದಕ್ಷಿಣ, ಪಶ್ಚಿಮ ಅಥವಾ ಪೂರ್ವ ದಿಕ್ಕಿನಲ್ಲಿ ಮಲಗಿ ಉತ್ತಮ ಮತ್ತು ಗುಣಮಟ್ಟದ ನಿದ್ರೆಗಾಗಿ. ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗಬಾರದು ಅನ್ನೋದು ಕೇವಲ ಉತ್ತರಾರ್ಧಗೋಳದಲ್ಲಿರುವ ದೇಶಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಒಂದು ವೇಳೆ ನೀವು ದಕ್ಷಿಣಾರ್ಧಗೋಳದಲ್ಲಿರುವ ನ್ಯೂಜಿಲೆಂಡ್ ಅಥವಾ ಆಸ್ಟ್ರೇಲಿಯಾದಂತಹ ದೇಶಗಳಲ್ಲಿದ್ದರೆ ನಿಮ್ಮ ತಲೆಯನ್ನು ದಕ್ಷಿಣ ದಿಕ್ಕಿಗೆ ಇಟ್ಟು ಮಲಗಬಾರದು. ಯಾಕೆ ಅಂತ ನಿಮಗೆ ಅರ್ಥವಾದರೆ ಕಮೆಂಟ್ ಮಾಡಿ ತಿಳಿಸ್ತೀವಿ. ನಾವು ಈ ಥರದ ವಿಡಿಯೋಗಳನ್ನ ಇನ್ನೂ ತುಂಬ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸೊ ದಯವಿಟ್ಟು ಲೈಕ್, ಶೇರ್ ಮಾಡಿ ಮತ್ತು ಹೆಚ್ಚಿನ ಆರ್ಕಿಟೆಕ್ಚರಲ್ ಕಂಟೆಂಟ್ಗಾಗಿ ನಮ್ಮನ್ನು ಫಾಲೋ ಮಾಡಿ.